Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಬಂದುಬಿಟ್ಟು ಏನಪ್ಪ ಅಂತಂದರೆ K P S C P D O non H K result ಏನು ಅಂತಿಮ ಆಯ್ಕೆ ಪಟ್ಟಿ ಏನಿದೆ ಒನ್ ಇಷ್ಟು ಒನ್ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಇನ್ನೂ ಸಹ ಬಿಡುಗಡೆ ಮಾಡಿಲ್ಲ. ಈಗಾಗಲೇ ಹೆಚ್ ಕೆ ಒಂದು ರಿಸಲ್ಟನ್ನು ಬಿಟ್ಟು ಸರಿಸುಮಾರು ಹತ್ತರಿಂದ ಹದಿನೈದು ದಿನಗಳು ಆಯಿತು. ಬಟ್ ಇನ್ನೂ non H K P D O result ಬಿಟ್ಟಿಲ್ಲ. ಇದು ಯಾವಾಗ ಬಿಡ್ಬೋದು ಎಂಬುದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂಥ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ. ಮೊದಲಿಗೆ ಈ ಒಂದು non H K P D O ಒಂದು ಈಗಾಗಲೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿದಿದೆ. ಒಟ್ಟಾರೆ ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು ನೂರ ಐವತ್ತು ಹುದ್ದೆಗಳು ಸ್ನೇಹಿತರೆ. ಓಕೆ, ಈ ನೂರ ಐವತ್ತು ಹುದ್ದೆಗಳ ಒಂದು ಅಂತಿಮ ಆಯ್ಕೆ ಪಟ್ಟಿ ಯಾವಾಗ ಬರಬಹುದು ಅಂತ ನೋಡಿದಾಗ ಇವತ್ತು ದಿನಾಂಕ ಬಂದುಬಿಟ್ಟು ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರು. ಓಕೆ, ಇನ್ನೂ ಸಹ ಇದು ರಿಸಲ್ಟ್ ಬಂದಿಲ್ಲ. ಓಕೆ, ಈ ಒಂದು ರಿಸಲ್ಟ್ ಬರೋದಕ್ಕಿಂತ ಮುಂಚಿತವಾಗಿ ಆಯೋಗದ ಅನುಮೋದನೆಗೆ ಸಲ್ಲಿಸಬೇಕಾಗ್ತದೆ ಸ್ನೇಹಿತರೆ. ಇನ್ನೂ ಸಹ ಇವರು ಯಾವುದೇ ರೀತಿಯಾಗಿ ಆಯೋಗದ ಅನುಮೋದನೆಗೆ ಸಲ್ಲಿಸಿಲ್ಲ. ಬಟ್ ಎಕ್ಸ್ಪೆಕ್ಟೆಡ್ ಆಗಿ ಈ ಒಂದು ರಿಸಲ್ಟ್ ಬಂದುಬಿಟ್ಟು ಫೆಬ್ರವರಿ ಅಥವಾ ಜನವರಿ ಲಾಸ್ಟ್ ವೀಕ್ ಬರುವಂಥ ಸಾಧ್ಯತೆ ಇದೆ. ಓಕೆ, ಇದು ಎಕ್ಸ್ಪೆಕ್ಟೆಡ್. ಯಾಕಪ್ಪ ಅಂತಂತಂದರೆ ಇನ್ನೂ ಸಹ ಇವರು ಆಯೋಗದ ಅನುಮೋದನೆಗೆ ಸಲ್ಲಿಸಿಲ್ಲ. ಬಟ್ ಆಯೋಗದ ಅನುಮೋದನೆ ಸಲ್ಲಿಸಿದ ನಂತರ ನಾವು ಹೇಳ್ಬೋದು. ಆಯೋಗದ ಅನುಮೋದನೆ ಸಲ್ಲಿಸಿ ಐದರಿಂದ ಹತ್ತು ದಿನದೊಳಗಡೆ ನಿಮ್ಮ ರಿಸಲ್ಟು ಬರ್ತದೆ. ಕೇವಲ ಐದರಿಂದ ಹತ್ತು ದಿನ ಆಯೋಗದ ಅನುಮೋದನೆ ಸಲ್ಲಿಸಿ. ಬಟ್ ಆಯೋಗದ ಅನುಮೋದನೆಯೇ ಇನ್ನೂ ಸಲ್ಲಿಸಿಲ್ಲ. ಆ ಒಂದು ಕಾರಣಕ್ಕಾಗಿ ನಿಮ್ಮ ಒಂದು ರಿಸಲ್ಟು ಆಲ್ಮೋಸ್ಟ್ ಜನವರಿ ಲಾಸ್ಟ್ ಬರುವಂಥ ಚಾನ್ಸಸ್ ಇಲ್ಲ. ಬಟ್ ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮೊಂದು ರಿಸಲ್ಟ್ ಬಂದುಬಿಟ್ಟು ಜ ಫೆಬ್ರವರಿಯಲ್ಲಿ ಬರ್ತದೆ. ಓಕೆ, ಫೆಬ್ರವರಿಯಲ್ಲಿ ಬರುವಂಥ ಸಾಧ್ಯತೆ ಇದೆ, ಅಥವಾ ಬಂದರೂ ಜನವರಿ ಲಾಸ್ಟ್ ವೀಕ್ ಅಲ್ಲಿ ಬರಬಹುದು. ಓಕೆ, ಇಪ್ಪತ್ತೈದು ಅಬೋವ್ ಬರ್ಬೋದು. ಇಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟು ಫೆಬ್ರವರಿಯಲ್ಲಿ ನಿಮ್ಮ ಒಂದು ರಿಸಲ್ಟು ಬಂದೇ ಬರ್ತದೆ. ಓಕೆ, ಇದು ಇವತ್ತಿನ ವೀಡಿಯೋಗಿತ್ತು. ವೀಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.